बोलो भारत माता की, बोलो भारत माता की।
ಅಡಿಗೆ ಎಣ್ಣೆಯಿಂದ ಕುಡಿಯುವ ಎಣ್ಣೆವರೆಗೂ ಬೆಲೆ ಜಾಸ್ತಿ ಮಾಡಿದ್ದಾರೆ. ಹೊಸ ತೆರಿಗೆ ಯಾವುದರಲ್ಲಿ ಹಾಕಬಹುದು ಅಂತ ಸಂಶೋಧನೆ ಮಾಡೋದಕ್ಕಾಗಿ ಅವರು ವಿಂಗ್ ತಯಾರು ಮಾಡಿದ್ದಾರೆ. ಬರ್ತ್ ಸರ್ಟಿಫಿಕೇಟ್ನಲ್ಲಿ ಬಿಡಲ್ಲ, ಡೆತ್ ಸರ್ಟಿಫಿಕೇಟ್ನಲ್ಲೂ ಬಿಡಲ್ಲ. ಆರ್ ಟಿ ಸಿ ಬೆಲೆನೂ ಜಾಸ್ತಿ ಮಾಡಿದ್ರು. ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಈಗ ಇಲ್ಲವೇ ಇಲ್ಲ. ಇವಾಗ ಇನ್ನೂರು, ಮುನ್ನೂರು, ಐನೂರು ಕೊಡಬೇಕು. ಇತ್ತೀಚೆಗೆ ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ದಾರೆ. ನೀರು, ಕಸದ ಮೇಲಿನ ತೆರಿಗೆ ಹೆಚ್ಚಳ ಮಾಡಿದ್ದಾರೆ. ಅರವತ್ತೊಂಬತ್ತು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಬಾಳುವ ಜಾಸ್ತಿ ಮಾಡಿದ್ದಾರೆ. ಈಗ ಅವರಿಗೆ ಒಂದೇ ಒಂದು ಬಾಕಿ ಇರೋದು ಔರಂಗಜೇಬ್ ಜೇಜಿಯಾ ಅಂತ ತಲೆಗಂದಾಯ ಹಾಕಿದ್ದಾನಂತೆ. ಹಾಗೆ ತಲೆಗಂದಾಯ ಹಾಕಿದರೆ ಇನ್ನೇನು ಬಾಕಿ ಉಳಿದಿರಲಿಲ್ಲ. ತಲೆಗೆ ಇಷ್ಟು ಅಂತ ಕಂದಾಯ ಹಾಕೋದು ಬಾಕಿ ಇರೋದಷ್ಟೇ. ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಮಾಡಿದ್ದಾರೆ. ನಮ್ಮ ಜೇಬಿಗೆ ಕೈ ಹಾಕಿ ನಮ್ಮದೇ ಹತ್ತು ಸಾವಿರ ಒಡೆದು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಹೇಳ್ತಿದ್ದಾರೆ. ಯಜಮಾನನ ದುಡ್ಡು ಒಡೆದು ನಮ್ಮ ಹೆಂಡತಿಗೆ ಎರಡು ಸಾವಿರ ಕೊಡುತ್ತಿದ್ದಾರೆ. ಅವರು ಶಾಶ್ವತವಾಗಿ ಅಭಿವೃದ್ಧಿ ಮಾಡಿದ್ದು ಶೂನ್ಯ. ರಾಯಚೂರಿನ ಸಿಂಧನೂರಿನಲ್ಲಿ ಹಿಂದೂ ಮಹಾಗಣಪತಿ ಕಾರ್ಯದಲ್ಲಿ ಕಾರ್ಯಕ್ರಮದಲ್ಲಿ ಹೇಳಿಕೆ. ನ್ಯೂಸ್ ಬ್ಯೂರೋ ಗಾರಲದಿನ್ನಿ ವೀರನಗೌಡ, ಪತ್ರಕರ್ತರು, ರಾಯಚೂರು.
ಕಾರ್ಯಕ್ರಮದಲ್ಲಿ ವಿನಮ್ರ ವಿನಂತಿ, ತಮ್ಮ ಯಾವುದೇ ಜವಾಬ್ದಾರಿ ಇಲ್ಲದೆ ಇರೋರು ವೇದಿಕೆ ಕೆಳಗಡೆ ಬಂದು ಆಸೀನರಾಗಬೇಕು.
ಆತ್ಮೀಯರೇ, ಇದೊಂದು.
ಅವರು ಬರ್ತೀವಿ ಅಂತ ಹೇಳಿಲ್ಲ, ನಾವು ಬನ್ನಿ ಅಂತ ಕರೆದಿಲ್ಲ. ರಾಜಕಾರಣ ನಿಂತು ನೀರಲ್ಲ, ರಾಜಕಾರಣ ನಿಂತು ನೀರಲ್ಲ. ರಾಜಕಾರಣದಲ್ಲಿ ಶಾಶ್ವತವಾದ ಶತ್ರುಗಳು, ಶಾಶ್ವತ ಮಿತ್ರರು ಇಲ್ಲ. ನಾವೆಲ್ಲ ವಿಚಾರಕ್ಕಾಗಿ ರಾಜಕಾರಣಕ್ಕೆ ಬಂದಿರೋರು. ಹಾಗಾಗಿ ನಮಗೆ ಎರಡನೇ ಆಯ್ಕೆ ಇಲ್ಲ, ನಮಗೊಂದೇ ಬಿ ಜೆ ಪಿ. ಹಾಗಾಗಿ ಎಲ್ಲರೂ ವಿಚಾರಕ್ಕಾಗಿ ರಾಜಕಾರಣಕ್ಕೆ ಬಂದಿರ್ತಾರೆ ಅಂತೇನಿಲ್ಲ. ಅವ್ರ ನಿಲುವು ನಾವು ಊಹೆ ಮೇಲೆ ಉತ್ತರ ಕೊಡಬಾರ್ದು.
बोलो भारत माता की, बोलो भारत माता की,
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಮ್ಮ ಲೀಡ್ರು ಇವತ್ತಲ್ಲಿ ಸಿ ಎಂ ಏನೋ ಮೀಟಿಂಗ್ ಕರೆದ್ರು ಅಂತ ಹೇಳಿ ಅವರು ಶಿವರಾಜ್ ಪಾಟೀಲ್ ಇಬ್ಬರು ಬರೋರಿಲ್ಲ ಅಂತೆ. ನೋಡಿ ನೋಡಿ ಭಾಳ ಸ್ಪಷ್ಟ. ನಾವು ಎಂಥ ಮುಸ್ತಾಕ್, ಬಾನು ಬಾನು ಮುಸ್ತಾಕ್ ಅವರು ಅವರು ಕನ್ನಡ ಧ್ವಜ, ಅರಿಶಿಣ ಕುಂಕುಮದ ಬಗ್ಗೆ, ತಾಯಿ ಭುವನೇಶ್ವರಿಯ ಬಗ್ಗೆ ಅವ್ರ ಭಾವನೆ ಈ ನೆಲದ ಸಂಸ್ಕೃತಿಗೆ ಪೂರಕವಾಗಿರೋದಲ್ಲ. ಅವರು ಇಸ್ಲಾಮನ್ನು ಸ್ವೀಕಾರ ಮಾಡಿರ್ಬೋದು, ಮುಸಲ್ಮಾನರಾಗೇ ಹುಟ್ಟಿರ್ಬೋದು. ಈ ನೆಲಕ್ಕೊಂದು ಸಂಸ್ಕೃತಿ ಇದೆ. ಈ ನೆಲದ ಸಂಸ್ಕೃತಿ ಅವರ ಭಾವನೆಯನ್ನು ಧಿಕ್ಕರಿಸುತ್ತೆ. ತಾಯಿ ಭುವನೇಶ್ವರಿಯ ಬಗ್ಗೆ ಅವ್ರ ಭಾವನೆ, ಅರಿಶಿಣ ಕುಂಕುಮದ ಬಗ್ಗೆ ಅವ್ರ ಭಾವನೆ. ತಾಯಿ ಭುವನೇಶ್ವರಿಗೆ ಬುರ್ಕ ಹಾಕಕ್ಕಾಗತ್ತೇನ್ರಿ? ಕುಂಕುಮನೇ ಇಡಬೇಕು ತಾಯಿ ಭುವನೇಶ್ವರಿಗೆ, ಆರತಿನೇ ಬೆಳಗಬೇಕು, ಪುಷ್ಪನೇ ಸಮರ್ಪಣೆ ಮಾಡಬೇಕು. ನಾವು ಬುರ್ಕ ಹಾಕಕ್ಕಾಗತ್ತಾ? ಬುರ್ಕ ಹಾಕಕ್ಕಾಗಲ್ಲ ತಾಯಿ ಭುವನೇಶ್ವರಿಗೆ. ಅವರ ಅರಿಶಿಣ ಕುಂಕುಮದ ಭಾವನೆ ಬಗ್ಗೆ ಬಗೆಗಿನ ಭಾವನೆ ಈ ನೆಲದ ಸಂಸ್ಕೃತಿಗೆ ಪೂರಕವಾಗಿರೋದಲ್ಲ. ನೋಡಿ, ಅವರು ಈಗ ನೆಲಕ್ಕೂ ಒಂದು ಸಂಸ್ಕೃತಿ ಇದೆಯಲ್ವಾ? ನಾವೇನಾದರೂ ಇಸ್ಲಾಂ ಬಗ್ಗೆ ಹಂಗೆ ಮಾತಾಡಿದ್ರೆ, ಕುರಾನ್ ಬಗ್ಗೆ ಹಂಗೆ ಮಾತಾಡಿದ್ರೆ, ಮೊಹಮ್ಮದ್ ಪೈಗಂಬರ್ ಬಗ್ಗೆ ಹಂಗೆ ಮಾತಾಡಿದ್ರೆ, they cannot tolerate, ಸಹಿಸ್ಕೊಳ್ತಾರಾ? ಏನು ಮಾಡಿರೋರು? ಒಂದು ವೇಳೆ ಒಂದು ವೇಳೆ ಇಸ್ಲಾಂ ಬಗ್ಗೆಯೇ ಬಾನು ಮುಸ್ತಾಕ್ ಅವರು ಹೀಗೆ ಅಗೌರವ ತರೋ ರೀತಿನಲ್ಲಿ ಮಾತಾಡಿದ್ರೆ ಅವ್ರನ್ನ ಕಲ್ಲಲ್ಲಿ ಸಾಯಿಸ್ಬಿಡೋರು ಅವ್ರನ್ನ. ನಾವು ಆ ಥರ ಏನು ಮಾಡ್ತಿಲ್ಲ, ನೀವು ಮಾತಾಡಿದ್ದ ಭಾವನೆ ಸರಿ ಇಲ್ಲ, ವಿಷಾದ ವ್ಯಕ್ತಪಡಿಸಿ ಅಂತ ಕೇಳಿದ್ದೇವೆ. ನೀವು ಇಲ್ಲಿರುವ ಬಹುಸಂಖ್ಯಾತರಲ್ಲ, ಅಲ್ಪಸಂಖ್ಯಾತರಾಗಿದ್ದರೂ ಹಂಗೆ ಮಾತಾಡಬಾರ್ದು. ಬಹುಸಂಖ್ಯಾತರ ಭಾವನೆಗೆ ಧಕ್ಕೆ ತರೋ ರೀತಿಯಲ್ಲಿ ನಾಡಿನ ಸಂಸ್ಕೃತಿಗೆ ಅಗೌರವ ತೋರೋ ರೀತಿಯಲ್ಲಿ ನೀವು ಮಾತಾಡಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಅವರ ಆಯ್ಕೆಯನ್ನು ಸಮರ್ಥನೆ ಮಾಡ್ಕೊಂಡಿದ್ದೀರಿ, ಅವ್ರ ಮಾತನ್ನು ನೀವು ಸಮರ್ಥಿಸ್ತೀರಾ? ತಾಯಿ ಭುವನೇಶ್ವರಿ ಬಗ್ಗೆ ಅವ್ರು ಆಡಿದ ಮಾತನ್ನ, ಅರಿಶಿನ ಕುಂಕುಮದ ಬಗ್ಗೆ ಅವ್ರು ಆಡಿದ ಮಾತನ್ನ, ಕನ್ನಡದ ಬಾವುಟದ ಬಗ್ಗೆ ಅವ್ರು ಆಡಿದ ಮಾತನ್ನ ನೀವು ಸಮರ್ಥಿಸ್ತೀರಾ? ನೀವು ಸಮರ್ಥಿಸೋದಲ್ಲ ಅಲ್ಲ ಅನ್ನೋದಾದ್ರೆ ನೀವು ಹೇಳಬೇಕಾಗಿತ್ತಲ್ಲ, ನೀವು ಹೇಳಿದ ಸರಿ ಇಲ್ಲ, ಕ್ಷಮೆ ಕೇಳಿ ಅಂಥೇಳಿ. ನಿಮಗೆ ನಾಡು ನುಡಿ ಬಗ್ಗೆ ನಿಜವಾಗಲೂ ಓಟಿಗಿಂತ ಜಾಸ್ತಿ ಪ್ರೀತಿ ಇದ್ದರೆ, ಓಟಿಗಿಂತ ಜಾಸ್ತಿ ಪ್ರೀತಿ ಇದ್ದರೆ ನೀವು ಹೇಳಬೇಕಾಗಿತ್ತಲ್ಲ, ನೀವು ಮಾತಾಡಿದ್ದು ಸರಿ ಇಲ್ಲ ಅಂಥೇಳಿ. ನೀವು ಹೇಳದೇ ಇರೋದು ನಾಡು ನುಡಿಯ ಸಂಸ್ಕೃತಿಯ ಮೇಲಿನ ಅಭಿಮಾನಕ್ಕಿಂತ ಓಟಿನ ಮೇಲೆ ಅಭಿಮಾನ ನಿಮಗೆ ಜಾಸ್ತಿ ಅಂತ ಅನ್ನೋ ಅನುಮಾನ ಬರುತ್ತೆ.
ಸರ್, ಇನ್ನೊಂದು ಈಗ.